ನನಗೆ ಗೊತ್ತಿಲ್ಲ ಇವತ್ತು ಜಾತ್ರೆ ಇರುತ್ತೆ ಅಂತ ಬಂದಿದ್ದೀನಿ. ಸೊ ಒಳಗಡೆ ಅಂತೂ ಕ್ಯಾಮ್ರಾ ಅಲೋ ಇರಲ್ಲ, ಇಲ್ಲೇ ಹೊರಗಡೆ ತೋರಿಸ್ತೀನಿ ನಿಮಗೆ. ಅರಿಶಿನ ಎಲ್ಲ ಎರಚಾಡ್ತಿದ್ದಾರೆ. ದೇವಸ್ಥಾನದ ಒಳಗೆ ಬರೋಷ್ಟೊತ್ತಿಗೆ ನನ್ನ ಶರ್ಟ್ ಎಲ್ಲ ಎಲ್ಲೋ ಎಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ.
ನೀವು ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂದರೆ, ನಿಮಗೆ ಹೇಳ್ತಾ ಇದ್ದೀನಿ, ವರ್ಷದಲ್ಲಿ 7 ಜಾತ್ರೆ ಯಾವ ದೇವಸ್ಥಾನದಲ್ಲೂ ನಡೆಯಲ್ಲ. ಅದು ಎಲ್ಲಮ್ಮ ಗುಡ್ಡ ದೇವಸ್ಥಾನದಲ್ಲಿ ಮಾತ್ರ ವರ್ಷಕ್ಕೆ 7 ಜಾತ್ರೆ ನಡೆಯುತ್ತೆ. ನೀವು ನೋಡ್ಬೋದು ಜನಗಳು ಎಷ್ಟು ಜನ ಇದ್ದಾರೆ ಅಂದರೆ ಹತ್ತತ್ರ ಸುಮಾರು 3 ಗಂಟೆಗಳ ಕಾಲ ನಾವು ದರ್ಶನ ಮಾಡೋದಕ್ಕೆ ಕಾಯ್ತಾ ಇದ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅರಿಶಿನ ಭಂಡಾರ ಎರಚಿದ್ದಾರೆ. ಆಮೇಲೆ ವಿಶೇಷ ದರ್ಶನಕ್ಕೆ 100 ರೂಪಾಯಿ ಅಂತ ಇದೆ. ಬಟ್ ನಮಗೆ 100 ರೂಪಾಯಿ ಏನು ವರ್ತ್ ಅಂತ ಅನಿಸ್ಲಿಲ್ಲ. Because ಏನಕ್ಕೆ ಅಂದರೆ 100 ರೂಪಾಯಿ ಕೊಟ್ಟವ್ರಿಗೂ ಸೇಮು, ನಾರ್ಮಲ್ ನಿಂತ್ಕೊಂಡು ಹೋಗೋರ್ಗೂ ಸೇಮೇ ಅನ್ನಿಸ್ತು. ಸೊ ಇವಾಗ ನೀವು ನೋಡ್ತಾ ಇದ್ದೀರ, ಇದು ಒಳಗಡೆ ದೇವಸ್ಥಾನದ ಒಳಗಡೆ ಹೋಗುವಂಥ ಜಾಗ. ಇವಾಗ ನಾವು ನೋಡ್ತಾ ಇದ್ದೀರಲ್ಲ ಈ ಸುತ್ತಮುತ್ತ, ಇದು ಬಂದ್ಬಿಟ್ಟು ದೇವಸ್ಥಾನದ ಸುತ್ತಮುತ್ತ. ಇವಾಗ ನಾವು ಒಳಗಡೆ ಬಂದಿದ್ದೀವಿ ನೋಡಿ, ಅಲ್ಲಿ ಗೋಪುರ ಕಾಣ್ತಾ ಇದೆಯಲ್ಲ, ಅದೇ ಎಲ್ಲಮ್ಮ ದೇವಿಯ ಗೋಪುರ. ಸೊ ನನಗಂತೂ ಯಾವಾಗ ಅಮ್ಮನವ್ರನ್ನ ನೋಡ್ತೀನೋ ಅಂತ ಅನಿಸ್ತಾ ಇತ್ತು. ನಾ ಅಷ್ಟೊತ್ತು ಕಾಲ ನಿಂತ್ಕೊಂಡು ಸುಸ್ತಾಗಿರೋದು ಅಮ್ಮನವರ ಮುಖ ನೋಡಿದ ತಕ್ಷಣವೇ ಎಲ್ಲ ಮರೆತು ನಾವು ಕಳೆದೋಗೋದಂತೂ ಖಂಡಿತ. ಇನ್ನೇನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇದು ಬಂದ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗುವ ಎಂಟ್ರೆನ್ಸ್ ಇದು.
ಸೊ ಇದು ದೇವಸ್ಥಾನದಿಂದ ಹೊರಗಡೆ ಬರುವಂಥ ಜಾಗ ಇದು. ಸೊ ನೀವು ನೋಡ್ಬೋದು ಸುತ್ತಮುತ್ತ ಈ ಥರ ಇರುತ್ತೆ ಒಳಗಡೆ ದೇವಸ್ಥಾನ, ರೇಣುಕಾ ಎಲ್ಲಮ್ಮ ದೇವಿಯ ದೇವಸ್ಥಾನ.
ಸೊ ಈಗ ತಾನೇ ಏನೋ ದರ್ಶನ ಆಯಿತು ಎಲ್ಲಮ್ಮ ದೇವಿದು. ಹತ್ತತ್ರ 3 ಅವರ್ ನೋಡಿ. ಇವತ್ತು ಜಾತ್ರೆ ಇರೋದ್ರಿಂದ ನನಗೆ ಗೊತ್ತಿದ್ದಿಲ್ಲ ಜಾತ್ರೆ ಇದೆ ಅಂತ. ನಾನು ಸುಮ್ಮನೆ ಹಾಗೆ ಬಂದೆ, ನೋಡಿದ್ರೆ ಇವತ್ತು ಜಾತ್ರೆ ಇದೆ. ಹತ್ತತ್ರ 3 ಅವರ್ ಕ್ಯೂವಲ್ಲಿ ನಿಂತ್ಕೊಂಡು ಅಮ್ಮನವರ ದರ್ಶನ ಆಯಿತು. ಸೊ ಇವಾಗ ಪರಶುರಾಮ ಹಾಗೆ ಜಮದಗ್ನಿಯವರ ದೇವಸ್ಥಾನ ಇದೆ, ಅದು ಕೂಡ ತುಂಬಾ ಫೇಮಸ್ಸು. ಇಲ್ಲೇ ದೇವಸ್ಥಾನ ಎಲ್ಲಮ್ಮ ದೇವಸ್ಥಾನ ಇದೆ ಅಲ್ಲ, ಅಲ್ಲ ಪಕ್ಕದಲ್ಲೇ ಇದ್ದಾವೆ. ಬನ್ನಿ ಹೋಗೋಣ. ಸೊ ನಾನು ಹಿಂದೆ ನೋಡ್ತಾ ಇದ್ರಲ್ಲ ಗುಡ್ಡ, ಅಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಗಣೇಶ ದೇವಸ್ಥಾನ ಇದೆ, ಅದು ಕ್ಲೋಸ್ ಮಾಡಿದ್ದಾರೆ. ಸೊ ಗುಡ್ಡ ಇದೆ ಅಲ್ಲ, ಗುಡ್ಡದ ಹತ್ರನೇ ಗಣೇಶ ದೇವಸ್ಥಾನ ಇದೆ. ಆಮೇಲೆ ಈ ಕಡೆ ತಿರುಗಿದ್ರೆ ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಪರಶುರಾಮ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗೋಣ ಬನ್ನಿ. ಸೊ ಇಲ್ಲೊಂದು ಸ್ತಂಭ ಇದೆ, ದೀಪದ ಸ್ತಂಭ ಇದೆ ಅಲ್ಲ, ಅದು ಎದುರುಗಡೆನೆ ಪರಶುರಾಮ ದೇವಸ್ಥಾನ ಇದೆ. ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಸೊ ಇಲ್ಲಿ ದೀಪ ಬೆಳಗ್ತಾರೆ, ಜ್ಯೋತಿ ಬೆಳಗ್ತಾರೆ. ಆಮೇಲೆ ಇಲ್ಲಿ ದೀಪದ ಸ್ತಂಭಕ್ಕೆ ಭಂಡಾರನ ಚೆಲ್ತಾರೆ. ಆಮೇಲೆ ಇಲ್ಲಿ ದರ್ಶನ ಮಾಡ್ತಾರೆ. ಇದು ಪರಶುರಾಮ ದೇವ್ರದ್ದು ದೇವಸ್ಥಾನ. ಸೊ ಒಳಗಡೆ ಅಲೋ ಇಲ್ಲ, ಇಲ್ಲಿಂದಾನೇ ತೋರಿಸ್ತೀನಿ ನೋಡಿ. ಸೊ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಲ್ಲು ನೋಡ್ಬೋದು ನೀವು. ಈ ಕಲ್ಲೆಲ್ಲ ರೆಡ್ ಕಲರ್ ಇದೆ ನೋಡಿ. ಸೊ ಈ ಕಲ್ಲು ನೋಡ್ತಾ ಇದ್ದೀರಲ್ಲ, ಇದು ಬಾದಾಮಿಯಲ್ಲಿ ಇರುತ್ತಲ್ಲ ಆ ಥರ ರೆಡ್ ಕಲರ್ ಕಲ್ಲುಗಳು ನೋಡಿ ಹೇಗಿದೆ. ಗಣೇಶ ದೇವಸ್ಥಾನ ಏನಿದೆ ಅಲ್ಲ, ಇದ್ರ ಗುಡ್ಡದ ಮಧ್ಯದಲ್ಲಿದೆ. ತೋರಿಸ್ತಾ ಇದ್ದೀನಿ ನೋಡಿ, ಇದು ಗಣೇಶ ದೇವಸ್ಥಾನ. ಇದು ತುಂಬಾ ಹಳೇ ಕಾಲದ ದೇವಸ್ಥಾನಗಳು ಇವೆಲ್ಲ.
ಸೊ ಗಣೇಶನ ದರ್ಶನ ಮಾಡ್ಕೊಳ್ಳಿ. ತುಂಬ ಹಳೆ ಕಾಲದ ದೇವಸ್ಥಾನಗಳು ಇವೆಲ್ಲ. ನೋಡಿ ಹೇಗಿದೆ. ಸೊ ನೀವೀಗ ಇದೇನು ಜಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪುಣ್ಯ ತೀರ್ಥನ ಇಲ್ಲಿ ಕೊಡ್ತಾರೆ. ಸೊ ಇಲ್ಲಿ ತಗೊಂಡು ಹೋಗ್ಬೋದು. ಅದರಲ್ಲಿ ನೀರು ಕುಡಿದ್ರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲ ಸಾಲ್ವ್ ಆಗುತ್ತಂತೆ. ನೀವು ನೋಡ್ಬೋದು, ಅದು ಈ ಜಾಗ. ಸೊ ಇಲ್ಲಿ ವಾಟರ್ ಬಾಟ್ಲ್ ಇದೆ ನೋಡಿ, ಅವರು ತುಂಬಿಸಿ ಕೊಡ್ತಾರೆ. ಪವಿತ್ರವಾದ ನೀರು ಇದು, ಕುಡಿದ್ರೆ ಎಲ್ಲ ರೋಗಗಳು ವಾಸಿ ಆಗುತ್ತಂತೆ ಅಂತ ಪ್ರತೀತಿ ಇದೆ. ಸೊ ಅದು ಈ ಜಾಗ, ಬನ್ನಿ ನೋಡೋಣ. ಹಾಂ, ಸೊ ಗೈಸ್, ಹೇಗೆ ಅನಿಸ್ತು ನಿಮಗೆ ಇದು ಎಲ್ಲಮ್ಮ ಗುಡ್ಡದು ಸೀರೀಸ್? ಹೋಪ್ ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಎಲ್ಲಮ್ಮ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಒಂದು ಒಳ್ಳೆ ಜೀವನ ಸಾಗಿಸಿ ಅಂತ ನಾನು ಬೇಡ್ಕೊತೀನಿ. ನೀವು ಕೂಡ ನಮ್ಮ ಬಗ್ಗೆ ಬೇಡ್ಕೊಳ್ರಿ. ಸೊ ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸೊ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Love you all, signing off, bye.